Welcome back to my YouTube channel. ಇವತ್ತಿನ ನನ್ನ ಲಾಗ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಆ್ಯಂಡ್ ನನ್ನ ಮನೇಲಿ ನಾನು ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ನಾವು ಹಬ್ಬನ ತುಂಬ ಜೋರಾಗೆಲ್ಲ ಮಾಡಲ್ಲ, ಸೊ ಸಿಂಪಲ್ಲಾಗಿ ಮಾಡೋದು. ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಕಾಸ್ಟ್ಯೂಮ್ ಇದಲ್ಲ, ನಾನು ಆ್ಯಕ್ಚುಲಿ ನಿನ್ನೆ ಬೇರೆ ಪರ್ಚೇಸ್ ಮಾಡಿದ್ದೆ. ಅವ್ರು ಪ್ಯಾಕ್ ಮಾಡೋ ಟೈಮಲ್ಲಿ ನೆಕ್ಸ್ಟ್ ಸೈಜ್ ಕೊಟ್ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ನಾನು ಈ ಔಟ್ಫಿಟ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾವು ಚನ್ನರಾಯಪಟ್ಟಣಕ್ಕೆ ಹೋಗ್ತಾ ಇದ್ವಿ. ಹೋಗ್ಬಿಟ್ಟು ಅಮ್ಮನ ಮನೇಲಿ ಹಬ್ಬ ಮುಗಿಸ್ಕೊಂಡು ಮತ್ತೆ ವಾಪಸ್ ಹಾಸನಿಗೆ ಬರೋಣ ಅನ್ನೋ ಪ್ಲ್ಯಾನ್ ಇದೆ. ಅಕ್ಕ ನಾನು ಹೋಗ್ತಾ ಇದ್ವಿ.
ನಮ್ಮನೇಲಿ ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ಬೆಳಿಗ್ಗೆ 5:30ಗೆಲ್ಲ ನಾನು ಪೂಜೆನ ಮುಗಿಸಿದ್ದೆ, ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು.
ಫಸ್ಟ್ ನಾವು ಊರಿಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಚನ್ನರಾಯಪಟ್ಟಣದಲ್ಲಿರೋ ರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೋಗ್ತೀವಿ.
ಡಿಫ್ರೆಂಟಾಗಿ ಹಾಕ್ಬೇಕು ಅವ್ನಿಗೆ, ಅದಕ್ಕೆ.
ಸಾಕು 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 ಸಾಕು, ಬನ್ನಿ ಬನ್ನಿ ಬನ್ನಿ, ಸಾಕು ಸಾಕು ಸಾಕು.
ನಂದು ಇಸ್ಕೊ ಚಿನ್ನು.
ಇಲ್ಲಿ ಯಾವ ಟ್ಯೂಷನ್ಗೆ ಬರ್ತಿದ್ದೇವಿನ? ಎಷ್ಟು ದಿನ ಬಂದೆ?
ಸೈನ್ಸು.
ಎಷ್ಟು ದಿನ ಬಂದೆ?
3 ದಿನ.
ನಾವಿಲ್ಲೊಂದು ರೋಡಲ್ಲಿ ಹೋಗ್ತಾ ಇದ್ವಿ. ನಾವು ಮುಂಚೆ ಟ್ಯೂಷನ್ಗೆಲ್ಲ ಬರ್ತಾ ಇದ್ವಿ. ನನ್ನ ತಮ್ಮ ನೋಡಿ, ಅದಕ್ಕೆ ಅವನ ಮೆಮೊರಿನ ಹೇಳ್ತಾ ಇದ್ದಾನೆ, ಟ್ಯೂಷನಿಗೆ ಬರ್ತಾ ಇದ್ದೆ ಅಂತ ಅಂದ್ಬಿಟ್ಟು. 2 ದಿನ 3 ದಿನ ಬಂದಿದ್ದೆ ಅಂತ ಹೇಳ್ತಿದ್ದಾನೆ. ದೇವಸ್ಥಾನದಿಂದ ಅಪ್ಪ ಹೊಸದಾಗಿ ಪ್ರಾಪರ್ಟಿ ತಗೊಂಡಿದ್ದಾರೆ ಶ್ರವಣಬೆಳಗೊಳ ನಿಯರು. ಸೊ ಅದನ್ನ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ ನಾವಿಷ್ಟು ಜನ.
ಪಾರ್ಥನ್ ತೋರ್ಸು.
ಪಾರ್ಥ ನೋಡಿ, ಫುಲ್ ಫ್ರಂಟ್ ಸೀಟಲ್ಲಿ ಕುತ್ಕೊಬಿಟ್ಟಿದ್ದಾನೆ. ಪಾರ್ಥ, ಹಾಯ್ ಮಾಡ, ಹಾಯ್.
ಯಾರು ಕಾಣಿಸ್ತಿಲ್ವಲ್ಲ ಅಂತ. ಇಲ್ಲಿ ಇಲ್ಲಿ ಮೊಬೈಲ್ಗೆ ಹಾಯ್ ಮಾಡು. ಹಾಯ್.
ನಮಸ್ತೆ.
ಎಲ್ಲಿ ನೋಡು, ಕಾರ್ ಓಡಿಸ್ತಿದ್ಯಾ? ನಾನು ಓಡಿಸ್ತೀನಿ, ಕೊಡ್ತೀಯಾ?
ಇಲ್ಲ.
ಕೊಡಲ್ಲ?
ಇಲ್ಲ.
ಏ ಕೊಡ ಇರ್ಲಿ.
ಇಲ್ಲ.
ಏ ಎಲ್ಲಿಗೆ ಹೋಗ್ತಾ ಇದೀವಿ ನಾವ್ ಇವಾಗ? ಬುಮ್ ಬುಮ್ ಸರಿ, ಎಲ್ಲಿಗೆ ಹೋಗ್ತಾ ಇದೀವಿ? ಜೈ ಜೈ ಮುಗೀತಲ್ಲ.
ತೋಟ.
ಯಾರ್ದು ತೋಟ? ನಿಂದು. ಇಲ್ಲಿ ನೋಡಿಲಿ, ಆ ತೋಟದ ಹೆಸರೇನು? ಚಿರತೆ ತೋಟ. ತಾತ ಏನಂತ ಹೆಸರು ಹಾಕ್ಸುತ್ತಂತವ?
ಪಾತು. ಪಾತು.
ಯಾರ್ದಿದು?
ನಂದು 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 ರಾಧಾ.
ನಂದು.
ಇರು, ಏನ್ ಹೆಸರು ಇದ್ರದ್ದು?
ಮಣ್ಣು.
ಮಣ್ಣಿದೆ ಸರಿಯೇ. ಇದು ಏನ್ ಹೆಸರು ಇರೋದು?
ಬಿದ್ದೆ ಕಣಪ್ಪ.
ನೋಡಿ, ಕಂಪ್ಲೀಟ್ ಅಲ್ಲಿಂದ ಫುಲ್ ಇಷ್ಟು ಇದನ್ನ ಇಂಪ್ರೂವ್ ಮಾಡಬೇಕು. ಆ ಕಡೆಗೆ resort ಇದೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಅಂದರೆ ಇದು ಇವಾಗ ರೀಸೆಂಟಾಗಿ ತೊಗೊಂಡಿರೋದು. ಸೊ ನೆಕ್ಸ್ಟ್ ಏನಾದರೂ ಮಾಡ್ತಾರೆ. ಅತ್ತೆ ಮನೆಗೆ ಮಾವಿನ ಎಲೆ ತಗೋ, ಎಲೆ ಸರಿ ಪೂಜೆ ಮಾಡೋಕ್ಕೆ ಅತ್ತೆಗೆ ಬೇಕು ಅಂತ ತಗೊಬರ್ಬೇಕು ತಾನೆ? ಯಾಕೆ ತಗೊಬಂದಿಲ್ಲ ನೀನು? ಫಸ್ಟ್ ಗಿಡ ಹಾಕ್ತಿದ್ದಾನೆ. ಯಾವ್ದಾಗ್ತಾ? ಮಾವಿನ ಗಿಡನ?
ಲಿಚ್ಚಿ.
ಲಿಚ್ಚಿ ಫ್ರೂಟ್ ಗಿಡ ನೋಡಿ, ಇದು ಲಿಚ್ಚಿ ಫ್ರೂಟ್ ಗಿಡ. ಎಷ್ಟು ದಿನ ಆಗುತ್ತೆ ಅನ್ಬೇಡ.
ಈಗ ಹಾಕ್ತೀನಿ, ನನಗೆ ಗೊತ್ತಪ್ಪ.
ಅಲ್ಲೇ ಮಣ್ಮುಚ್ಚು.
ಮುಚ್ಚಿನ ತಡಿ, ಅದು ಹಂಗಲ್ಲ.
ಅದು ನಿನ್ನ ಕೈಲಿರೋದು
ಈ ಸೀತಾಫಲ ಎಲ್ಲ ಹಾಕಣ.
ಅದಕ್ಕೆ ಈ ಎಡ್ಜಿಗೆ ಹಾಕ್ತೆ, ಬಂದ ತಕ್ಷಣ ಕಿತ್ಕೊಳಕ್ಕೆ ಈಸಿ ಆಗಲಿ ಅಂತ.
ಸುಮ್ಮನೆ ಅಲ್ಲಿ ಖಾಲಿ ಜಾಗ ಇದೆಯಲ್ಲ, ಎಷ್ಟು?
ಅಲ್ಲೆಲ್ಲ ಖಾಲಿ ಜಾಗನೇ ಐತೆ.
ಹಂಗಲ್ಲ ಕಣೆ, ಇದು ರೋಡಾ? ಇಲ್ಲಿ ಯಾಕೆ ಶೋ ಗಿಡ ಮಾಡ್ತೀವ ಆ ಕಡೆ ಈ ಕಡೆ, ಅಲ್ಲಿ ರೂಮ್ ಮಾಡ್ತೀವಾ, ಇಲ್ಲಿಗೆ ಪಾರ್ಕಿಂಗ್ ಹಾಕಿಸ್ತೀನಿ ಫುಲ್ ಏಕ.
ನೋಡಿ, ಪ್ಲಾನಿಂಗ್ ಹೇಳ್ತಾನೆ ಏನು ಮಾಡ್ತೀನಿ ಅಂತ.
ಬಾಕ್ಸ್ ಇಲ್ಲ.
ಇಲ್ಲಿ ಬಾವಿ ಕೊರ್ಸಿದ್ದಾರೆ. ಸೊ ಇಲ್ಲಿ ಪೂಜೆ ಮಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ನಮ್ಮ ಪಾರ್ಥ ನೋಡಿ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಿದ್ದಾನೆ, ರನ್ನಿಂಗ್ ಮಾಡ್ತಿದ್ದಾನೆ. ಎಲ್ಲೋಗಿದ್ದೆ ಪಾರ್ಥ? ಎಲ್ಲೋಗಿದ್ದೆ? ಏನು ಸಿಕ್ತು? ಪಿಕಕ್ ನೋಡ್ದ? ಎಲ್ಲಿತ್ತು ಪೀಕಕ್ಕು? ಹಾಂ, ಆಚೆ ಪೀಕಕ್ ಎಲ್ಲಿ? ಅಲ್ಲಿದೆಯಾ? ಬಾ ನೋಡ್ಕೊಬರೋಣ, ನೋಡ್ಕೊಬರೋಣ. ನೀನು ಸ್ಟಿಕ್ ಇಟ್ಕೊಂಡಿದ್ಯಲ್ಲ, ಅದು ಆರೋಗುತ್ತೆ.
ಪಿಕ ಕಚ್ಚುತ್ತೆ ನಿಂಗೆ?
ಇಲ್ಲ.
ಏನ್ ಮಾಡ್ತೀಯ ಕಚ್ಚಿದ್ರೆ? ಕಚ್ಚಲ್ಲ? ಚೀತ ಬಂದ್ರೆ ಏನ್ ಮಾಡ್ತೀಯಾ? ಚಚ್ಚಿ ಮಾಡ್ತೀಯಾ? ಚೀತ ಕಚ್ಚುತ್ತೆ.
ಇಲ್ಲ.
ನಾನು ಓಡೋಗ್ಬಿಡ್ತೀನಿ.
ಇಲ್ಲ ಪಾಪ.
ಅಯ್ಯೋ ಕಚ್ಚುತ್ತೆ ಕಣ.
ಇಲ್ಲ.
ಕಚ್ಚುತ್ತೆ ಚೀತ.
ಇಲ್ಲ.
ನಿಮ್ಮ ಅಪ್ಪನ್ ಕೇಳ್ಬೇಕಿದ್ರೆ.
ಅತ್ತೆ ಕಿತ್ಕೋತು ನನ್ನ ಸ್ಲಿಪ್ಪರ್ನ. ಇಸ್ಕೊಡು.
ಅಮ್ಮಂಗ್ ಬೇಡ ಬಿಡು.
ಇಸ್ಕೊಡು ಬಾಯ್ಲಿ.
ಬೇಡ ಅವಳಿಗೆ. ಕೃತಿಕಂಗ್ ಹೊಡಿಯೋಣ.
ಅಲ್ಲಿ ಬುಸ್ನಾಗಪ್ಪ ಐತಿ, ಈ ಕಡೆ ಬಾ, ಬೇಡ.
ನೋಡಲ್ಲಿ ರಾಧತ್ತೆ ಇಸ್ಕೋತು.
ಅವನಲ್ಲಿ ಹೋಯ್ತಾನ್ರದ, ಅವ್ರ ಅಪ್ಪನೂ ಇಲ್ಲ. ಕೃತಿಕಂಗ್ ಹೊಡಿಯೋಣ.
ಅಯ್ಯಪ್ಪ ನೋಡ್ ಬಂಗಾರಿ, ಹಿಂಗೆ ಮಾಡ್ತಾರೆ.
ಎಲ್ರು ಹೋಗಿ ನೀವು.
ಹೊಡಿಬಾರ್ದು, ಅತ್ತೆ ಹೊಡಿತಾರೆ. ಅಲ್ಲಿ ರಾಧತ್ತೆ ಹೊಡಿತಾ ಇರೋದು ನಿಮ್ಮ ಅಮ್ಮಂಗೆ.
ಸರಿಲ್ಲ ತೇಜನ.
ಅಲ್ಲಿ ನೋಡಿ, ಅಲ್ಲಿ ಅವನು ತುಂಬಾ ಓಡಾಡ್ತಿದ್ದ ಅಂತ ಅನ್ಬಿಟ್ಟು ಏನ್ ಮಾಡಿದ್ದಾನೆ ಅಂತ ಅನ್ಬಿಟ್ಟು ಮೇಲ್ ಕೂರ್ಸಿ ಬಿಟ್ಟಿದ್ದಾನೆ, ಅಲ್ಲೇ ಕುತ್ಕೊಳ್ಳಿ ಅಂತ.
ನೀವು ಹಿಂಗೆ ಮಾಡ್ತೀರಾ ನಿಮ್ ಮಕ್ಳಿಗೆ?
ಇವನಿಗೆ ನೋಡ್ಕೊಳಕ್ಕಾಗಲ್ಲ ಅಂತ ನೋಡಿ ಅಲ್ಲಿ ಹೆಂಗೆ.
ಅವರು ಹತ್ತುತ್ತಾ ಇದಾರೆ.
ಅದ್ ಬೇರೆ ಬಿದ್ದೋಗಿ.
ಇಂಥ ಡ್ಯಾಡಿನೆಲ್ಲಾದ್ರೂ ನೋಡಿದ್ದೀರಾ?
ಏ ವಿನೋ, ಅದು ಮುರ್ಕೊಂಡ್ರೆ ಏನ್ ಮಾಡ್ತೀಯಾ?
ಕೊಂಬೆ.
ಅವ್ರ ಅಪ್ಪ ಬೀಳುತ್ತೆ ಅಂತ ಪಾಪ ಆ ಹುಡ್ಗ ಇಟ್ಕೊಂಡವನೆ. ಅವ್ರ ಅಪ್ಪ ಅವನ್ನೇ ಬೀಳ್ಸ. ನಿಮ್ಮ ಅಮ್ಮನ್ನು ಕರ್ಸ್ಕೊ.
ಕೆಂಚ್ಗ ಗಿಂಚ್ಗ ಕಚ್ಚುತ್ತೆ.
ಸ್ಲಿಪ್ಪರ್ ರಿಮೂವ್ ಸ್ಲಿಪ್.
ಸುಟ್ಟ.
ಬನ್ನಿ ವಿನಾ.
ನಾನು ಹೇಳ್ತೀನಿ ಇರು. ಅದು ಈ ಕಡೆ ಬರ.
ಹಿಡ್ಕೊಳ್ಳಿ, ಕಚ್ತೀನಿ. ಹಿಡ್ಕೊಳ್ಳಿ.
ಯಾವಾಗಲೂ ನನ್ನ ಲಾಗ ಬರೀ ಪಾರ್ತನ್ ಇರ್ತಾನೆ.
ಚಿನ್ನಿ, ಯಾರ್ದು ಪರ್ಸು?
ಗಲೀಜಾಗುತ್ತೆ ಅಂತ ಇಟ್ಕೊಂಡಿರೋದು.
ಚೇತು ಕುಡಿದ ಕೊಡ ಇಲ್ಲಿ.
ಕೊಡ್ತೀನಿ ನಂಗೆ ನೋಡ್ಕೊಡು. ಯಾರ್ದು ಅಂತ ಇನ್ನೂ ಗೊತ್ತಿಲ್ಲ ಅದಕ್ಕೆ.
ಯಾರ್ದದು?
ನಿಂದು. ಸಾಕು.
ಯಾರಿಗೂ ಕೊಡ್ಬೇಡ.
ಚಿನ್ನು, ಕಾಯಿ ಹೆಂಗಿದೆ?
ಚೆನ್ನಾಗಿದೆಯಾ? ಯಾರು ಕೊಟ್ಟಿದ್ದು? ಅತ್ತೆ. ನೀನು ಅಂತ. ಹಬ್ಬಕ್ಕೆ ಕರ್ದಿಲ್ವಲ್ಲ ನನ್ನನ್ನು? ಇಲ್ಲ, ನಾನು ಬರಲ್ಲ, ಹೋಗು. ರಾಧಾ, ನಾವ್ ಹಿಂಗೆ ಹಾಸನ ಹೋಗೋಣ. ಯಾವುದು? ಆ ರೆಸಾರ್ಟ್ ನೋಡೋಣ ಅಂತ ಬಂದ್ವಿ.
ಕ್ವಿಕ್ಕು ರಮ್ಯಕ್ಕ. ಏ, ಇನ್ನ ಚಪ್ಲಿ ಅಲ್ಲಿ ಒಂದು.
ಸಿ, ಇದು ಎಂಟ್ರೆನ್ಸು. ಇದನ್ನ ಓಪನ್ ಆಗಿಲ್ಲ. ಓಪನ್ ಆದಮೇಲೆ ಅದು ಏನು ನೇಮ್ ಅಂತ ಹೇಳ್ತೀನಿ. ನಾನು ಒಂದು ರೌಂಡ್ ಕಾರಲ್ಲಿ ಹಾಗೆ ನಿದ್ದೆ ಮಾಡಿದ್ದಾಯಿತು. ಮಾರ್ನಿಂಗ್ ಬೇಗ ವೇಕಪ್ ಆಗಿದ್ವಿ, ಸೊ ನಿದ್ದೆ ಬರ್ತಾಯಿತ್ತು. ನಂಗೆ ಕಾರಲ್ಲಿ ಹಾಗೆ ನಿದ್ದೆ ಬಂದುಬಿಟ್ಟಿತ್ತು. ಇವಾಗ ಇದ್ರ ಬ್ಯಾಕ್ ಸೈಡ್ ನಮ್ಮದು ಪ್ರಾಪರ್ಟಿ ಇರೋದು. ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮುಂಚೆ ಎಲ್ಲೂ ನೋಡಿಲ್ಲ. ನೀವೇನಾದರೂ ನೋಡಿದರೆ ಇದ್ರ ನೇಮ್ ಏನಂತ ಕಮೆಂಟ್ ಮಾಡಿ.
ಓಪನ್ ಆಗಿಲ್ಲ. ಸೊ ಯಾವಾಗ ಓಪನ್ ಆಗುತ್ತೆ ಅಂತ ಗೊತ್ತಿಲ್ಲ. ಓಪನ್ ಆದರೆ ನಾವು ಒಂದ್ಸಲ ಬಂದು ಸ್ಟೇ ಆಗ್ಬೋದು. ಆ್ಯಂಡ್ ಗಿಡಗಳೆಲ್ಲ ಚೆನ್ನಾಗಿದೆ, ಪ್ಲಾಂಟ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಇವಾಗ ಸದ್ಯಕ್ಕೆ ಆ್ಯಕ್ಚುಲಿ ರೆಸಾರ್ಟ್ ನಡೆಸ್ತಿದ್ದಾರಲ್ಲ, ಅವ್ರದ್ದೇನೆ ಪ್ರಾಪರ್ಟಿ ನಾವು ತಗೊಂಡಿರೋದು. ಸೊ ನೆಕ್ಸ್ಟ್ ಒಂದ್ಸಲ ವಿಸಿಟ್ ಮಾಡ್ತೀನಿ, ಆವಾಗ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಇವಾಗ ಒಳಗಡೆ ತೋರಿಸ್ತೀನಿ ಬನ್ನಿ. ಇದೇನು ಗಿಡ ಆಗ್ತದೆ?
ಯಾವುದು?
ಇದು?
ಅದು ಶೋನೆ.
ಆಮೇಲೆ ಇದು ಗೊತ್ತಿಲ್ಲ. ಈ ರೆಸಾರ್ಟ್ ಬಂದು ಶ್ರವಣ ಬೆಳಗೊಳದ ಹತ್ರ ಇರೋದು. ಇದ್ರ ಲೊಕೇಶನ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಇನ್ನೂ ಕಂಪ್ಲೀಟಾಗಿ ರೆಡಿ ಆಗಿಲ್ಲ. ಸಿ, ನಾನು ಮಲ್ಕೊಂಡು ಎದೇಳೋ ಅಷ್ಟ್ರಲ್ಲಿ ನೋಡಿ ಏನು ಕಿತ್ಕೊ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ವಾಶ್ ಆಗಿದೆಯಾ? ಒರೆಸ್ಕೊಂತೀನಿ ನಾನು.
ಯಾರೆಲ್ಲ ಬೆಂಗಳೂರವರ, ಯಾರು ಇವರು?
ಹುಳಿ ಇದೆಯಾ? ಸ್ವೀಟ್ ಆಗಿದೆಯಾ?
ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ ಅಮ್ಮನ ಮನೆಗೆ. ಅಮ್ಮನ ಮನೇಲಿ ನೋಡಿ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಅಮ್ಮ ಮತ್ತು ಕೃತಿ ಇಬ್ಬರು ಸೇರಿಕೊಂಡು ಪೂಜೆ ಮಾಡಿದ್ದಾರೆ. ಓಕೆ, ನನಗೆ ಒಂದು ಗಿಫ್ಟ್ ಬಂದಿದೆ. ಏನು ಅಂತ ಅಂದರೆ, ಲಾಸ್ಟ್ ವೀಕ್ ನಮ್ಮ ಹಾಸನ ಅಶೋಕ ಹೋಟೆಲಲ್ಲಿ ವರಾಹಿ ಸಿಲ್ಕ್ ಅವರು ಒಂದು ಸ್ಯಾರಿ ಎಕ್ಸ್ಪೋನ ಹಾಕಿದ್ರು. ಆ ವರಾಹಿ ಸಿಲ್ಕ್ಸ್ ಅವರು ಲಕ್ಕಿ ಡ್ರಾ ಅನ್ನೋದು ಒಂದು ಕೂಪನ್ ನೇಮ್ಸ್ ಹಾಕ್ಬಿಟ್ಟು ನಮ್ಮ ನಂಬರ್ ಹಾಕೋದಿತ್ತು. ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಲಕ್ಕಿ ವಿನ್ನರ್ ಆಗಿ ನಾನು ಕೂಡ ಸೆಲೆಕ್ಟ್ ಆಗಿದೆ. ಸೊ ಅವರು ನನಗೆ ಒಂದು ಸ್ಯಾರಿನ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸಿಲ್ಕ್ ಸ್ಯಾರಿನ ಕಳಿಸಿದ್ದಾರೆ. See, pista green and peach colour. Thank you so much. ಚೆನ್ನಾಗಿ ಅನ್ನಿಸ್ತಿದೆ. ಹಬ್ಬಕ್ಕೆ ಒಂದು ಸ್ಪೆಷಲ್ ಗಿಫ್ಟ್. ಮಮ್ಮಿ ಫುಲ್ ಬ್ಯಾಗ್ ತುಂಬಿ ನೋಡಿ ಇಲ್ಲಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಇವಾಗ ನಾವು ಕೂಡ ಹೊರಡೋ ಟೈಮ್ ಆಗಿದೆ. ಅಕ್ಕನ ಮನೆಗೆ ಹೋಗಿ ಹೋಗ್ಬೇಕು. ಫುಲ್ ಇಬ್ಬರಿಗೂ ಫುಲ್ ಲಗೇಜ್ ಜಾಸ್ತಿ ಆಗ ಲಗೇಜು ಅಲ್ಲಿ ಇಸ್ಕೋಬೇಕು.
ಹೋಗೋಣ ಬಾ.
ಚಿನ್ನಿ, ಇಲ್ಲಿ ನಾ ಹಾಸನ್ ಹೋಗ್ತಾ ಇದ್ದೀನಿ.
ಬೇಗ ಬೇಗ.
ನಾನು ಹಾಸನಿಗೆ ಹೋಗ್ತಾ ಇದ್ದೀನಿ. ಬಿಟ್ಟು ಪಾರ್ಥನ್ನ ನಿನ್ನ ಬಿಟ್ಟು ಹೋಗ್ತೀನಿ.
ನಮ್ಮ ಪಪ್ಪ.
ಚಿನ್ನಿ, ಹಾಸನಿಗೆ ಬರ್ತೀಯ ನೀನು? ಬೇಡ. ಅಲ್ಲಿ ಯಾರಿದ್ದಾರೆ ಹಾಸನಲ್ಲಿ?
ಕೊಡ್ತೀರಾ ಮತ್ತೆ?
ಹಾಸನಲ್ಲಿ ಪಾಪ ಅವನು ನೋಡಕ್ ಬಂದಿಲ್ಲ ಯಾರೂನು, ಅಲ್ವಾ? ಚುಕ್ಕಿ ಅಕ್ಕ ಬಂದಿಲ್ಲ ನೀನು ನೋಡಕ್ಕೆ.
ಚಚ್ಚಾಕ್ತೀವಿ ನಿಂಗೆ, ಚಚ್ಚಿ ಚಚ್ಚಿ.
ಚುಕ್ಕಿ ಯಾಕೆ ಬಂದಿಲ್ಲ ನೀನ್ ನೋಡಕ್ಕೆ?
ಇಲ್ಲ.
ಬಂದಿಲ್ಲ ಅಲ್ವಾ? ಟೂ ಬಿಟ್ಬಿಡು, ಮಾತಾಡ್ಸ್ಬಿಡ ಅವಳನ್ನ, ಆಯ್ತಾ? ನೋಡು, ಬಂದೇ ಇಲ್ಲ ನೀನು ನೋಡಕ್ಕೆ.
ಇಲ್ಲ.
ಅಲ್ವಾ? ಟೂ ಮಾತಾಡಲ್ಲ ನಾನು.
ಮಟೆ ಮಟೆ ಮಾಡು.
ಯಾರ ಜೊತೆ?
ನಿಂಗೆ.
ನಂಗಲ್ಲ, ಚುಕ್ಕಿ ಚುಕ್ಕಿ.
ಕಾರ್ ಒಪ್ಕೊಂಡೋಗ ಒಪ್ಕೊಂಡೋಗ, ನಮ್ಗೆ ಇರ್ಲಿ, ಇದೆ ಬೇಕು ಗಾಡಿ ಅಂತ. ಅವ್ರು ರಕ್ಷಿತ್ ಹಿಡ್ಕೊಳಕ್ಕಲ್ಲ ಅಂದ್ರೆ ಮಾರಾಕ್ತೀನಿ, ಅವ್ನು ಕೇಳು. ಅವ್ನು ಹಿಡ್ಕೊತೀನಿ ಅಂದ್ರೆ ಮಾರಾಕಲ್ಲ.
ಬಾ. ಏನವ ಅದು? ಪಾಪು.
ಏನ್ ನಿಂದು? ಅದ್ನಿಂದ ಕಾರು ನಮ್ದದು. ನಮ್ದು. ಯಾರು ಹೇಳಿದ್ದು ನಿಂದು ಅಂತ? ಎಲ್ಲ ನಿಂದೇನಾ? ನಮ್ದದು. ಈಗ ನಾವು ತಗೋತೀವಿ.
ಪಾರ್ಥ.
ಇದ್ಯಾವ ಸ್ಟೈಲು? ಅಂಬರೀಷ್ ಸ್ಟೈಲಾ? Walking style? Hi, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಹಾಯ್ ಚಿನ್ನು, ಮಾತಾಡ್ಸ್ತೀನಿ ಹಂಗೆ.
ಅವ್ರು ಇಷ್ಟೊತ್ತಿಗೆ ಮಾಡಬೇಕಿತ್ತು ಫೋನು, ಮಾಡ್ಕೊಂಬಿಟ್ಟಿದ್ರು ಸುಮ್ಮನೆ.
ನೀನ್ ನಮ್ಮಲ್ಲೇ ಉಳ್ಕೊಳವ. ಇಲ್ಲ.
ಅಲ್ಲಿಂದ ನಾವು ಕೂಡ ಹಾಸನ್ಗೆ ರಿಟರ್ನ್ ಆದ್ವಿ. ಹೋಲ್ ಡೇ ನಾನು ಹೇಗೆಲ್ಲ ಈ ದಿನನ ಕಳೆದೆ ಅನ್ನೋದನ್ನು ನೋಡಿದ್ರಿ ಅಲ್ವಾ? ವಿಡಿಯೋ ಏನಾದರೂ ಬೋರ್ ಆಗಿದ್ದರೆ ದಯವಿಟ್ಟು ಸಾರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆಗೆ ನನ್ನ ನಾದಿನಿ ಕೂಡ ನಮ್ಮ ಮನೆಗೆ ಬಂದಿದ್ದರು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.